Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮಲ್ಲಿ ಬಂದಿದ್ದೀನಿ. ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಏನು ಅಂತ, ಏನು ಮಾಹಿತಿ ಇದೆ ಅಂತ ತಿಳ್ಕೊಂಬರೋಣ ಬನ್ನಿ. ಮಹಿಳಾ ಮತ್ತು ಮಕ್ಕಳ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಹೆಬ್ಬಾಳ್ಕರ್ ಮೇಡಮ್ರವರು ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಇರುವಂತಹ ಹಣ ಹಣವನ್ನು ನಾವು ಮೇ ತಿಂಗಳ ಅಂತ್ಯದ ಒಳಗಡೆ ಪ್ರತಿಯೊಬ್ಬರ ಖಾತೆಗೆ ಜಮಾ ಮಾಡುತ್ತೇವೆ ಎಂದು ಹೆಬ್ಬಾಳ್ಕರ್ ಮೇಡಮ್ರವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಮತ್ತು ಈ ಇದರ ಬಗ್ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕೂಡ ರಾಜ್ಯದ ಜನತೆಗೆ ನಿನ್ನೆ ನಡೆದ ಪ್ರೆಸ್ ಮೀಟ್ನಲ್ಲಿ ಮಾಹಿತಿಯನ್ನು ತಿಳಿಸಿದ್ದಾರೆ. ನಿನ್ನೆ ಮಧ್ಯಾಹ್ನ ಅಂದರೆ ಶನಿವಾರ ಮಧ್ಯಾಹ್ನ ಮೂರು ಗಂಟೆಯಿಂದಲೇ ಹಣವನ್ನು ಜಮಾ ಮಾಡಲಾಗ ಮಾಡಲಾಗಿದೆ ಫಲಾನುಭವಿಗಳ ಖಾತೆಗೆ. ಯಾವ ಕಂತಿನ ಹಣ ಬರುತ್ತೆ ಅಂತಂದರೆ ಶೇಕಡ ಹತ್ತರಷ್ಟು ಜನರಿಗೆ ಬಂದ್ಬಿಟ್ಟು ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂಥವರಿಗೆ ಮತ್ತು ಅಂಥವರಿಗೆ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ, ಹತ್ತೊಂಬತ್ತನೇ ಕಂತಿನ ಎರಡು ಹಣ ಎರಡು ಸಾವಿರ ರೂಪಾಯಿ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿನ ಬಂದುಬಿಟ್ಟು ಕೆಲವೊಂದು ಜಿಲ್ಲೆಗಳಿಗೆ ನಿನ್ನೆಯೇ ಜಮಾ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ ಫಲಾನುಭವಿಗಳ ಖಾತೆಗೆ. ಮತ್ತು ಆ ಮೇ ಅಂತ್ಯದ ಒಳಗಡೆ ಅಂದರೆ ಮೂವತ್ತೊಂದರ ಒಳಗಡೆ ಹಂತ ಹಂತವಾಗಿ ಅಂದರೆ ಕೆಲವೊಂದು ಒಂದು ದಿನಕ್ಕೆ ಒಂದಿಷ್ಟು ಜಿಲ್ಲೆಗಳಿಗೆ ಅಂತೇಳ್ಬಿಟ್ಟು ಹಂತ ಹಂತವಾಗಿ ಹತ್ತೊಂಬತ್ತನೇ ಕಂತಿನ ಹಣವನ್ನು ಜ ಎರಡು ಸಾವಿರ ರೂಪಾಯಿ ಹಣವನ್ನು ಜಮಾ ಮಾಡುತ್ತೇವೆ ಅಂತ ಫಲಾನುಭವಿಗಳ ಖಾತೆಗೆ ಹಾಕ್ತೇವೆ ಅಂತೇಳ್ಬಿಟ್ಟು ಮಾಹಿತಿಯನ್ನು ನೀಡಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.